ನಾವೇನು ram mandir ದ ಅಕ್ಕಿ ಕಾಳು ಕೊಟ್ವಲ್ಲ, ಆ ram mandir ದ ಅಕ್ಕಿ ಕಾಳು ಅವ್ರ ಅವ್ರ annabhagya ದ ಅಕ್ಕಿ ಅಂತ. ನಾಚಿಗೆ ಮಾನ ಮರ್ಯಾದೆ ಸ್ವಲ್ಪ ಏನಾರು ಇದ್ರೆ ಈ ನಮೂನೆ ಸುಳ್ಳು ಹೇಳೋದಿಲ್ಲ. ಒಂದು ಊರಾಗ ಒಂದು ಸ್ಪರ್ಧಾ ನಡೆದಿತ್ತಂತ, ಸುಳ್ಳು ಹೇಳೋ ಸ್ಪರ್ಧೆ. ಯಾರು ಚಲೋ ಸುಳ್ಳು ಹೇಳ್ತಾರೆ ಅವ್ರಿಗೊಂದು ಪ್ರೈಸ್. ಮೊದಲು DK Shivakumar ಬಂದ್ರಂತ. ಮೂವತ್ತು ವರ್ಷದ ಹಿಂದೆ ನಮ್ಮ ಮನೆ ಮುಂದಿನ ಬಾವ್ಯಾಗ ನಮ್ಮ ಅಜ್ಜನ ವಾಚ್ ಬಿದ್ದಿತ್ತು ಅಂದ್ರಂತ. ಮೊನ್ನೆ ಬಾವಿ ಬಳಸಿದ್ವಿ, ವಾಚ್ ಸಿಕ್ತು, ವಾಚ್ ಕರೆಕ್ಟಾಗಿ ನಡ್ಯಾಕತ್ತಿತ್ತು ಅಂದ್ರಂತ. ಏ ಭಾರಿ ಸುಳ್ಳಿದಂದ. ಆಮೇಲೆ Siddaramaih ಬಂದಂತ, ಅವ್ರೇನು ಹೇಳ್ತಾರೆ ತಡಿ ಅಂದ್ರಂತ. ಹೇಳ್ರಪ್ಪ ನಿಮ್ದೇನು ಸುಳ್ಳು, ಮೂವತ್ತು ವರ್ಷದಿಂದ ಅದ ಬಾವ್ಯಾಗ ನಮ್ಮ ಅಜ್ಜ ಬಿದ್ದಿದ್ದ ಅಂದಂತ. ಮುಂದೆ ಮಾ ಬಾವಿ ಮೊನ್ನೆ ಬಾವಿ ಬಳಸಿದಾಗ ಎದ್ದು ಬಂದಂತ. ಮೂವತ್ತು ವರ್ಷ ಏನು ಮಾಡಾಕತ್ತಿದ್ದಂದ್ರೆ ಅವ್ರ ಅಜ್ಜನ ವಾಚಿಗೆ ಚಾವಿ ಕೊಟ್ಕೋತ ಕೂತಿದ್ನಂತ. ಈ ನಮೂನೆ ಸುಳ್ಳು ಹೇಳುವಂಥವ್ರು ಕಾಂಗ್ರೆಸ್ ಪಾರ್ಟಿಯವರು ಸ್ನೇಹಿತರೆ. ಅಕ್ಕಿ ಕೊಡೋರು ನಾವು, ಫೋಟೋ ಇವ್ರದ್ದು, ಎಲೆಕ್ಟ್ರಿಸಿಟಿ ಕರೆಂಟ್. ಕಾಂಗ್ರೆಸ್ಸಿನ ಕಾಲದೊಳಗೆ ಕರೆಂಟು ಪುಕ್ಕು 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 ಅಂತಿತ್ತು.